ನಮಸ್ಕಾರ ದೇವರು, ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂತ ಇದ್ದೀನಿ. ಹೀಗೆ ಈ ವಿಡಿಯೋನ ಸ್ಟಾರ್ಟ್ ಮಾಡಿ. ಅವತ್ತಿನ ದಿನ ನಾವು ಕೊತ್ತಂಬರಿ ಹಾಕಿದ್ವಿ. ಈಗಾಗಲೇ 10-11 ಡೇಸ್ ಆಯಿತು. ಅವು ಕೊತ್ತಂಬರಿ ಅಲ್ಲಿ ಹೆಂಗೆ ಹೆಂಗೆ ಹುಟ್ಟಿದಾವ ಅಂತ ಬನ್ನಿ ಮೊದಲು ನೋಡ್ಕೊಂಬರೋಣ ಹೋಗಿ. ಅವನ್ನ ಅಲ್ಲೇ ಮೊಳಕೆ ಬಂದಿರೋ ಅನ್ನಿಸುತ್ತೆ ನನ್ನ ಅನ್ಸೋ ಪ್ರಕಾರ. ಬನ್ನಿ ನೋಡ್ಕೊಂಬರೋಣ. ನೋಡಿ ಗಾಯ್ಸ್, ಬಂದಿದೆ ಎಲ್ಲ ಮೊಳಕೆ ಬಂದಿದ್ದಾವೆ, ನೋಡ್ಕೊಂಬರ್ರಿ ಒಂದ್ಸಲ. ನೋಡ್ಕೊಂಬಂದ್ರೆ ಹೇಗೆ ಬೆಳೆದಿದೆ ಅಲ್ಲೇ ನೋಡಿ. 11 ಡೇಸ್ಗೆ ಇಷ್ಟು ಚೆನ್ನಾಗಿ ಬಂದಿದೆ. ತುಂಬ ದಪ್ಪ ಹಾಕಿದ್ವಲ್ಲ, ಅದಕ್ಕೋಸ್ಕರ ದಪ್ಪ ದಪ್ಪವಾಗಿ ಬಂದಿದೆ. ಬನ್ನಿ ಬೇರೆ ಬೆಳೆಗಳನ್ನ ನೋಡ್ಕೊಂಬರೋಣ ಹೋಗಿ. ಇದು ನೋಡಿ, ಸಿಂಗಲ್ ಹಸಿಕಾಯಿ ಹಾಕಿದ್ದೆ ನಾನು, ತುಂಬ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಪಾಟಲ್ಲಿ ಹಾಕಿರೋವಂಥದ್ದು ಇದು, ಇದೈತಲ್ಲ, ಇದು ಪಾಟಲ್ಲಿ ಹಾಕಿರುವಂಥದ್ದು, ತುಂಬಾ ಚೆನ್ನಾಗಿ ಬಂದಿದೆ. ಇವೆರಡು ಪೇರ್ಲೆಕಾಯಿ ಗಿಡ ಇಲ್ಲಿ ಕಾಣ್ತಾ ಇದ್ದಾವಲ್ಲ, ಇವು ಪೇರ್ಲೆಕಾಯಿ. ಇದು ಪಿಂಕ್ ಒಳಗಡೆ, ಹಣ್ಣಿನ ಒಳಗಡೆ ಪಿಂಕ್ ಕಲರ್ ಇರುತ್ತೆ, ಇದು ವೈಟ್ ಕಲರ್ ಇರುತ್ತೆ. ಬನ್ನಿ ಬೇರೆ ಬೆಳೆಗಳನ್ನ ನೋಡ್ಕೊಂಡು ಬನ್ನಿ. ಇಲ್ಲಿ ಸಿಂಗಲ್ ಇಂಟ್ರೆಸ್ಟ್ ಒಂದು ಟೊಮೊಟೊ ಗಿಡ ಇದೆ. ಹಂಗೆ ನಮ್ಮ ಮೆಕ್ಕೆಜೋಳ ನೋಡಿ, ಅವಾಗೆಲ್ಲ ಬರೀ ಸಣ್ಣ ಇದು ಎಷ್ಟು ದೊಡ್ಡವಾಗಿದಾವೆ ಅಂದರೆ ನಾನು ಅರ್ಧಕ್ಕೆ ಬಂದ್ಬಿಟ್ಟಿದೆ ನೋಡಿ. ನೋಡಿ ಎಷ್ಟು ಇದೆ ನಾನು ನೋಡಿ, ನನಗೆ ಅಲ್ಲೇ ಭುಜಕ್ಕೆ ಬರೋ ಅಷ್ಟು ಲೆವೆಲಿಗೆ ಬಂದ್ಬಿಟ್ಟಿದೆ. ಈ ಸಲ ತೋರಿಸ್ತೀನಿ, ನೋಡ್ಕೊಳ್ಳಿ, ನೋಡ್ಕೊಂಬಿಡಿ. ನೋಡಿ ಈ ಥರ ಬಂದಿದ್ದಾವೆ ಬಡ್ಡಿಗಡೆ. ಹಂಗೆ ಮ್ಯಾಕ್ ನೋಡ್ಕೊಂಬನ್ನಿ. ನೋಡ್ಕೊಂಬಂದ್ರೆ ಈಗ ಮ್ಯಾಲೆ ನೋಡಿ, ಈಗ ಸೈಡಿಗೆ ನೋಡಿ, ನೋಡ್ಕೊಂಬಂದ್ರಲ್ಲ ಎಲ್ಲವನು. ಮೆಕ್ಕೆಜೋಳ ಅಂತೂ ತುಂಬ ಚೆನ್ನಾಗಿ ಬರ್ತಿದೆ. ಅದರಲ್ಲಿ ಬಿಗ್ಗೆಸ್ಟ್ ಅಂದರೆ ಇದೆ. ನನಗಿನ್ನ ಐದು ಬೆಳೆದಿದೆ ನೋಡಿ, ನನಗಿನ್ನ ಐದು ಬೆಳೆದಿದೆ ಇದೆ ನೋಡಿ. ಇಷ್ಟೆಲ್ಲ ಮೆಕ್ಕೆಜೋಳ ಇಷ್ಟಿಷ್ಟು ಐತಿದೆ. ಬನ್ನಿ ಈಗ ನೋಡ್ತಾ ಇರೋದು ನಾವು ಬೆಂಡೆಕಾಯಿ ಇದೆ ನೋಡಿ. ಇಲ್ಲಿ ಬೆಂಡೆಕಾಯಿ ಈಗಾಗಲೇ 1ರಿಂದ 2 ಬೆಂಡೆಕಾಯಿ ಬಿಟ್ಟಿದ್ದು ಹರ್ಕೊಂಡಿದ್ದೀವಿ. ಅಲ್ಲೇ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದಕ್ಕೆ ಯಾರನ್ನ ನಿರ್ವಹಣೆ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಎದಕ್ಕಂದರೆ ನನಗೆ ನಿರ್ವಹಣೆ ಸಿಗ್ತಾ ಇಲ್ಲ, ಇರಿಬೆ ಆಗಿಬಿಟ್ಟಿದ್ದಾವೆ ಇದರಲ್ಲಿ, ಇರಿಬೆ ಆಗಿಬಿಟ್ಟಿದ್ದಾವೆ. ಬೇಕಾದ್ರೆ ಒಂದ್ಸಲ ಅಬ್ಸರ್ವ್ ಮಾಡ್ಬೋದು ನೀವು, ಕಾಣ್ತಾ ಇದೆಲ್ಲ ನೋಡಿ ಇಲ್ಲೇ.
ಇರುವೆ ಆಗಿದೆ ನೋಡಿ, ಇಷ್ಟು ಹೈಟ್ ಇದೆ. ಹೈಟ್ ಇರೋದು ನನಗೇನು ಇದಿಲ್ಲ ನೋಡಿ, ಇಷ್ಟು ಹೈಟ್ ಇದೆ ನೋಡಿ. ಇರುವೆ ಎಳಿತಾ ಇದೆ, ಅಬ್ಸರ್ವ್ ಮಾಡ್ಕೊಳ್ಳಿ. ಇರುವೆ ಎಳಿತಾ ಎದಕ್ಕೇನೋ ಇರಿಬೆ ಆಗಿಬಿಟ್ಟಿದೆ ಇದರಲ್ಲಿ ಬೆಂಡೆಕಾಯಿ. ಅದಕ್ಕೋಸ್ಕರ ನಾನು ಆಲೋವೆರಾ ಹಾಕಿದ್ದೀನಿ ಅವು ಬುಡಕ್ಕೆ. ಯಾಕಂದರೆ ಆಲೋವೆರಾ ಇಸ ಇರೋ ಕಾರಣ ಗಿಡಗಳನ್ನು ಹುಳಗಳನ್ನು ಕೊಲ್ಲುವಂಥ ಸಾಮರ್ಥ್ಯ ಇರುತ್ತೆ ಆಲೋವೆರಾಕ್ಕೆ. ಆಲೋವೆರಾ ಹಾಕ್ಕೊಂಡಿದ್ದೀನಿ. ಬನ್ನಿ ಮುಂದಿನ ಬೆಳೆಗೆ ಹೋಗೋಣ. ಮುಂದಿನ ಬೆಳೆ ಮೊದಲಿಗೆ ಹಾಕಿದ್ವಲ್ಲ ನಾವು ಈಗ ಸೊಪ್ಪು, ಇದನ್ನು ಹಾರ್ವೆಸ್ಟ್ ಮಾಡಿ 4th time harvest ಮಾಡಾಗಿದೆ. ಟೊಮೆಟೊಕಾಯಿ ಸಸಿ ಹೂ ಬಿಟ್ಟಿದೆ, ನೋಡ್ಕೊಂಡ್ ಬನ್ನಿ ಹೋಗಿ. ನೋಡ್ತಾ ಇದ್ದೀರಲ್ಲ, ಹೂ ಬಿಟ್ಟಿದೆ. ಇನ್ನು ಇವೆಲ್ಲ ಹೂ ಬಿಡವು ಇಷ್ಟಿದೆ ನೋಡಿ. ಮಳೆ ಬಂದಿರೋ ಕಾರಣ ತುಂಬ ಫ್ರೆಶ್ ಆಗಿದೆ. ಇಷ್ಟೆಲ್ಲ ತರಕಾರಿ ಸೊಪ್ಪನ್ನ ಕಟ್ ಮಾಡ್ಕೊಂಡಿದ್ವಿ. ಇಲ್ಲಿ ಎಷ್ಟಿದೆ ಇವೆಲ್ಲ ಅಲ್ಲಿ ದೊಡ್ಡ ದೊಡ್ಡ ಟೊಮೆಟೊಸ್ಗಳು. ಇಲ್ಲಿ ಒಂದು ಎರಡು ಇದೆ. ಬನ್ನಿ ಮುಂದಿನ ಬೆಳೆಗೆ ಹೋಗೋಣ. ಇಲ್ಲಿ ಅವಾಗ ಸಬ್ಬಾಕ್ಸಿ ಹಾಕಿದ್ವಿ ನೋಡಿ, ಈ ಪಾಟಲ್ಲಿ ಸಬ್ಬಾಕ್ಸಿ ಹಾಕಿದ್ವಿ. ಅದು ಇನ್ನೂ ಹುಟ್ಟಿಲ್ಲ ನೋಡಿ, ತೋರಿಸ್ತೀನಿ. ಇನ್ನೂ ಹುಟ್ಟಿಲ್ಲ ಅದು, ಎದಕ್ಕೇನೋ ಗೊತ್ತಿಲ್ಲ ನನಗಂತೂ. ಒಂದು 10 ದಿನನೂ ಬೇಕನ್ನಿಸುತ್ತೆ ಅದು ನನಗೆ ಮೊಳಕೆ ಬಂದುಬಿಟ್ಟು ಹುಟ್ಟೋಕ್ಕೆ. ನೋಡಿ ಖಾಲಿ ಇದೆ, ಹೌದಿಲ್ಲ. ಅದರಲ್ಲಿ ಎರಡು ಅವೇ ಉಟ್ಕೊಂಡ್ರು. ಇಲ್ಲಿ ನೋಡಿ, ಇಲ್ಲಿ ಒಂದು ಹೂವಿನ ಗಿಡ ಇದೆ ನೋಡಿ, ಇದೇ ಹೂವಿನ ಗಿಡ. ಅದ್ರಟ್ಟಿಗೆ ನಾವೇನು ಹಾಕಿಲ್ಲ ಈ ಗಿಡನ, ಅದ್ರಟ್ಟಿಗೆ ಉಟ್ಕೊಂಡು ಇಲ್ಲಿಗೆ 4 ಹೂವನ್ನ ಬಿಟ್ಟಿದೆ. 4ರಿಂದ 5 ಅಂತ ಹೇಳ್ಬೋದು. ಇದಕ್ಕೆ ಮೆಂತೆ ಹಾಕ್ಬೇಕಂತ ಇದ್ದೀನಿ ನಾನು. ಈ ಪಾಟು ಕಾಣಿಸ್ಲಿಲ್ಲ ಅಂದರೆ ನೋಡ್ಕೊಂಡು ಈ ಪಾಟಿಗೆ ಮೆಂತೆ ಹಾಕ್ಬೇಕಂತಿದ್ದೀನಿ. ಈ ಅರ್ಧ ಪಾಟಿಗೆ ಕ್ಯಾರೆಟು, ಆ ಅರ್ಧ ಪಾಟಿಗೆ ಬೀನ್ಸ್. ಈಗ ನಮ್ಮ ಮುಲ್ಲಂಗಿಯಲ್ಲಿ ಒಂದು ವಿಶೇಷ ಇದೆ. ಏನು ವಿಶೇಷ ಅಂದರೆ, ಒಂದು ಮುಲ್ಲಂಗಿ ಅಲ್ಲಿ ಬಿಟ್ಬಿಟ್ಟಿದೆ, ತೋರಿಸ್ತೀನಿ ನೋಡ್ಕೊಂಬಿಡಿ. ಮುಲ್ಲಂಗಿ ಸಹ ದೊಡ್ಡ ದೊಡ್ಡವಾಗಿಬಿಟ್ಟಿದ್ದಾವೆ. ಎಲೆ ನೋಡಿದರೆ ಭಯಾನಕ ರೀತಿ ಇದೆ, ನೋಡ್ಕೊಂಬನ್ನಿ. ನೋಡ್ಕೊಂಬಂದ್ರಲ್ಲ, ಕೆಳಗಡೆ ತೋರಿಸ್ತೀನಿ ಬನ್ನಿ. ನೋಡಿ ಅಲ್ಲಿ ಮುಲ್ಲಂಗಿ ಬಿಟ್ಟಿದೆ ನೋಡಿ, ಕಾಣಿಸ್ತಾ ಇರಲಿಲ್ಲ ಅನಿಸುತ್ತೆ ನನಗೆ, ಎಲೆ ಅಡ್ಡಾಗಿದೆ ಅನಿಸುತ್ತೆ, ಕಾಣಿಸ್ತಾ ಇಲ್ಲ. ಆದಷ್ಟು ತೋರಿಸ್ತೀನಿ. ಅಲ್ಲಿದೆ, ಕಾಣಿಸ್ಲಿಲ್ಲ, ತೋರಿಸ್ತೀನಿ ತಡಿ. ಆದಷ್ಟು ನಾನು ತೋರ್ಸೋಕೆ ಟ್ರೈ ಮಾಡ್ತೀನಿ. ಇಲ್ಲಿದೆ ನೋಡಿ, ಕಾಣಿಸ್ತಾ ಇದೆ. ಮತ್ತು ಇದು ಅಲ್ಲಿ ದೊಡ್ಡದಾಗಿ ಬಂದಿದೆ. ಮಣ್ಣು ಹಾಕಿದ್ವಿ, ಮಣ್ಣೆಲ್ಲ ಹೋಗ್ಬಿಟ್ಟಿದೆ. ಅಲ್ಲಿಗೆ ಮಣ್ಣು ಹಂಗೆ ದಬ್ಬಾಣ. ಮತ್ತು ಆ ಕಡೆ ಒಂದು ಅಲ್ಲಿ ಕಾಣಿಸ್ತಿದೆ ನೋಡಿ, ಅಲ್ಲೊಂದು ಅದೇ ಥರನೇ ಬಿಟ್ಟಿದೆ. ಅದು ಈ ಕ್ಯಾಮ್ರಾದಲ್ಲಿ ತೋರ್ಸೋಕೆ ಆಗ್ತಾ ಇಲ್ಲ ನೋಡಿ. ಈ ಥರ ಇದೆ ಮುಲ್ಲಂಗಿ. ಮಳೆ ಬಂದಿರೋ ಕಾರಣ ತುಂಬ ಫ್ರೆಶ್ ಆಗಿದೆ. ಡ್ರೋನ್ ರೀತಿ ನೋಡ್ಕೊಂಬರ್ಕಂದ್ರೆ ನೋಡ್ಕೊಂಬನ್ನಿ ಈಗ.
ನೋಡ್ಕೊಂಬಂದ್ರಲ್ಲ, ಬನ್ನಿ ಈಗ ಹೋಗೋಣ. ಇವಕ್ಕೆಲ್ಲ ಪಾಟ್ಸ್ ಎಲ್ಲ ಖಾಲಿದ್ದಾವೆ, ಏನಾದರೂ ಹಾಕ್ಬೇಕು ಅದಕ್ಕೆ. ಏನಾದರೂ ಹಾಕಂತ ನೀವು ನಾನು ವೀಡಿಯೋ ನೋಡ್ಬಿಟ್ಟು ಯಾಕೆ ಯಾರು ಕಮೆಂಟ್ ಮಾಡ್ತಾಯಿಲ್ಲ, ಅದಕ್ಕೆ ಏನಾದ್ರು ಕಮೆಂಟ್ ಮಾಡಿ, ಅದನ್ನು ನಾನು ಬೆಳಗ್ಗೆ ಟ್ರೈ ಮಾಡ್ತೀನಿ ಅಂತ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.